Sowmya Sathish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಎರಡು ಸಾಲುಗಳು. ಎಲ್ಲ ಸಂಬಂಧಗಳನ್ನು ಬೆಳೆಸುವುದು ಸುಲಭ, ಆದರೆ ಆ ಸಂಬಂಧಗಳನ್ನು ಉಳಿಸಿಕೊಳ್ಳುವುದು ಕಷ್ಟ. ಯಾವ ಸಂಬಂಧ ಮನಸ್ಸಿನಿಂದ ಮುಡಿಬೀಳುತ್ತದೆಯೋ ಆ ಸಂಬಂಧ ಚಿತೆಯವರೆಗೂ ನಿಲ್ಲುತ್ತದೆ. ಸಾವಿರಾರು ಜನ ಪರಿಚಯಕ್ಕೂ ನೂರಾರು ಜನ ಅನುಬಂಧಕ್ಕೂ ಒಂದೇ ಒಂದು ಜೊತೆ ಜೀವನಕ್ಕೆ ಅದ್ಭುತ ಕೊಡುಗೆ. ಅದನ್ನು ಸಾಧಿಸದೆ ಮಣ್ಣು ಸೇರುವುದು ಈ ಶರೀರ ವ್ಯರ್ಥ. ಈ ಸಾಲುಗಳೊಂದಿಗೆ ಈ ದಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇವತ್ತು ಆ್ಯಕ್ಚುಲಿ ನಾನು ನೈಟು ಅಕ್ಕಗೆ ಬಿಸಿಬೇಳೆಬಾತ್ ಮಾಡಿ ಅಕ್ಕ ನಂಗೆ ತುಂಬ ಇಷ್ಟ ಅಂತ ಹೇಳಿದ್ದೆ. ಆದ್ದರಿಂದ ನಮ್ಮಕ್ಕ ಇವತ್ತು ಬಿಸಿಬೇಳೆಬಾತ್ ಮಾಡಿದ್ದಾರೆ. ಇಲ್ಲಿ ಸಕಲೇಶಣ್ಣ ನಿಯರ್ ಹೋಮ್ ಇದು, ಭಾಗ್ಯಕ್ಕ ಅಂತ ಅವ್ರ ಮನೆ ಇದು. ಸೊ ಅವ್ರ ಮನೆಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಬಂದು ನಾನು ಬಿಸಿಬೇಳೆಬಾತ್ ತಿಂತಾ ಇದ್ದೀನಿ. ಅವ್ರ ಮನೆ ದೇವ್ರ ಮನೆ.
ತೆಲಾದಿ ತಪ್ಪು
ಏ ಚಿಂಟು, ನಿಮ್ಮ ಲ್ಯಾಂಗ್ವೇಜಲ್ಲಿ ಹಾಯ್ ಹೇಳೋ ವಿಡಿಯೋಗೆ.
ನಾನೇ ಇವಾಗ ಐಸ್ ಕ್ರೀಮ್ ಕೊಡ್ತಿದ್ದೀನಿ.
ಹಾಂ, ಹೇಳು.
ಹಾಯ್.
ನಿಮ್ಮ ಲ್ಯಾಂಗ್ವೇಜಲ್ಲೇ
ಐಸಾ ಐಸಾ ಬಾಯ್.
ಏನು ಹಂಗಂದ್ರೆ ಮೀನಿಂಗ್ ಹೇಳು.
ಏನು ಚೆನ್ನಾಗಿದ್ದೀರಾ, ಹೆಂಗಿದ್ದೀರಾ?
ನನ್ನ ಐಸ್ ಕ್ರೀಮ್ ಒಬ್ಬನೇ ತಿಂತವನಪ್ಪ, ನನಗೆಲ್ಲ.
ನೈದೇಗ.
ನೈ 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 ದೇಯಗ ಅಂದರೆ ಕೊಡಲ್ಲ ಅಂತನಾ?
ಐದೇ ಅಕ್ಕ.
ಓ ಏ ಚಲ್ದೆ. ನೋಡಿ, ಒಬ್ಬನೇ ಐಸ್ ಕ್ರೀಮ್ ತಿಂತಾ ಇದ್ದಾನೆ. ಈ ವಿಡಿಯೋ ನೋಡೋರೆಲ್ಲ ಸ್ವಲ್ಪ ಇವನಿಗೆ ಬೇಗ ಹೊಟ್ಟೆ ನೋವು ಬರಲಿ.
ಹಾಂ,
ಬೇಡ ಅಪ್ಪ ನಮ್ಮ ಹುಡುಗನಿಗೆ. ನಮ್ಮಕ್ಕ ಹಾಯ್ ಅನ್ನಕ್ಕ.
ಹಾಯ್.
ಹ್ಞೂ ನೋಡಿ, ಈ ಮನೆ ಓನರ್ ಇವರೇ, ಈಗ ಪರಿಚಯ ಮಾಡಿಕೊಟ್ನಲ್ಲ ಅವರೇ. ಹ್ಞೂ, ನಿಮ್ಮ ಮನೇನ ನೋಡ್ಸಕ್ಕದ್ನಕ್ಕ. ಹ್ಞೂ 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 ಹಾಕ್ತೀನಿ.
ಯೂಟ್ಯೂಬ್ಗೆ ಹಾಕ್ಬೇಡ.
ಹಾಕಪ್ಪ, ನೀವು ಫೇಮಸ್ ಆಗ್ಬಿಡ್ಬೇಕು. ನೋಡಿ, ಇವರೇ ಭಟ್ರು.
ಅಲ್ಲ, ನಿನ್ನ ಐಸ್ ಕ್ರೀಮ್ ನೋಡಿನೇ ಫೇಮಸ್ ಆಗಿಬಿಡ್ತೀನಿ ಅಲ್ವಾ? ನನ್ನ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಹುಡುಗಂದು ಐಸ್ ಕ್ರೀಮ್ ನೋಡಿನೇ ಫೇಮಸ್. ಈ ಐಸ್ ಕ್ರೀಮ್ಗೋಸ್ಕರ ಲೈಕ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಇಲ್ಲಿಂದ ಪಾರ್ಸಲ್ KR ಪುರಮಿಂದ ಯಾರ್ಯಾರು ವೀಡಿಯೋ ನೋಡ್ತಾರೋ ಅವ್ರಿಗೆಲ್ಲ ಐಸ್ ಕ್ರೀಮ್ ಪಾರ್ಸಲ್ ಮಾಡ್ತಾನೆ. ಮಾಡ್ತೀಯನಾ?
ಹಾಂ.
ಹಾಂ, ಓಕೆ, ಡನ್.
ನೋಡಿ, ಸೊ ಇಲ್ಲಿಂದ ಐಸ್ ಕ್ರೀಮ್ ನಮ್ಮ ಹುಡುಗದು ಯೂಟ್ಯೂಬ್ ನೋಡೋ ವೀಕ್ಷಕರಿಗೆ ಎಲ್ರಿಗೂ ಪಾರ್ಸಲ್ ಮಾಡ್ತಾನಂತೆ. ಸೊ ಈ ದಿನ ಆ ಅಕ್ಕ ಮನೆಯೆಲ್ಲ ವಿಡಿಯೋ ಮಾಡಿ ಟಿಫನ್ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಸೊ ಮನೆಯಿಂದ ಕೆಳಗಡೆ ಮತ್ತೆ ಬರ್ತಾಯಿದ್ದೀನಿ. ಸೊ ಈ ದಿನ ನಾನು ಈ ರೀತಿ ರೆಡಿಯಾಗಿದ್ದೆ. ಸೊ ಲಾಸ್ಟಲ್ಲಿ ಅಕ್ಕಗೆ ಬಾಯ್ ಹೇಳಿ ಇನ್ನೇನು ನಾನು ನಾಳೆ ಕೋಲಾರ್ಗೆ ಹೋಗಬೇಕು. ಸೊ ಅದರಿಂದ ಅಕ್ಕ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಾನು ಮತ್ತೆ ರಿಟರ್ನ್ ಹಾಕ್ತಾಯಿದ್ದೀನಿ ಸಕಲೇಶಣ್ಣ ಮನೆಗೆ. ಈ ದಿನ ನಾನು ಈ ರೀತಿ ರೆಡಿ ಆಗಿದ್ದೀನಿ. ಸೊ ಏನೇ ಆಗಲಿ ಅಕ್ಕನ ಬಿಸಿಬೇಳೆಬಾತು ಸೂಪರಾಗಿತ್ತು. ಅದ್ರ ಜೊತೆ ನಮ್ಮ ಹುಡುಗ ಐಸ್ ಕ್ರೀಮ್ ಕೊಡಲಿಲ್ಲ ನನಗೆ, ಆದರೂ ಸಹ ನೋಡೋಕ್ಕೆ ಟೇಸ್ಟಿಯಾಗಿದೆ. ಸೊ ನೀವು ಎಲ್ಲ ವೀಕ್ಷಕರು ನೋಡಿದ ತಕ್ಷಣ ಒಂದು ಪಾರ್ಸೆಲ್ ಮಾಡ್ತಾರೆ ಅಂತ ಹೇಳಿದ್ದೀನಿ. ಸೊ ಅದರಿಂದ ಎಲ್ಲ ನನ್ನ ಯೂಟ್ಯೂಬ್ನ ಮಿಸ್ ಮಾಡಿದೆ ನೋಡಿ. ಮತ್ತು ಲಂಚ್ ಇದು ಅಣ್ಣ ಸುಮಕ್ಕ ಮನೇಲಿ ಸೊ ಲಂಚ್ ಪ್ರಿಪೇರ್ ಮಾಡ್ತಾಯಿದ್ದಾರೆ.
ಏನದು ಬೀನ್ಸ್ ಮಸಾಲೆ ಸಾರು ಮಾಡಿಬಿಟ್ಟು ಮುದ್ದೆಗಳು ನೋಡಿ ತೊಳಸ್ತಾ ಇದ್ದಾರೆ. ಇದು ಒಂದು ಸ್ವಲ್ಪ ಬಿಳಿ ಮುದ್ದೆ, ರಾಗಿ ಹಸಿಟ್ಟು ಸ್ವಲ್ಪ ಕಡಿಮೆ ಹಾಕಿದ್ದಾರೆ, ಅದರಿಂದ ಒಳ್ಳೆ ಬಾಲ್, ವೈಟ್ ಬಾಲ್ ಇದ್ದಂಗಿದೆ. ಇವತ್ತಂತೂ ಬ್ರೇಕ್ಫಾಸ್ಟು ಸೂಪರಾಗಿತ್ತು, ಲಂಚು ಚೆನ್ನಾಗಿತ್ತು. ಸುಮಕ್ಕ ಮಾಡಿದ್ದು ಬೀನ್ಸ್ ಸಾಂಬಾರು ಸೂಪರಾಗಿತ್ತು. ನಾನು 2 ಸರಿ ಎಲ್ಲ 3 ಸರಿ ಹಾಕ್ಕೊಂಡು ತಿಂದಿದ್ದೆ. ಆ್ಯಕ್ಚುಲಿ ನನಗೆ ಮಸಾಲೆ ಸಾರುಗಳಂದರೆ ಆಗಲ್ಲ, because ನಾನು ನಾನ್ ವೆಜ್ ತಿನ್ನಲ್ಲ. ಅದರಿಂದ ನನಗೆ ಮಸಾಲೆ ಸಾರು ಅಥವಾ ಆಯ್ಲಿ ಆಯ್ಲಿ ಸಾರು ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ಇವತ್ತು ಸಾರು ಮಸಾಲೆ ಗಮಲು ಬರ್ತಾ ಇದ್ದಾಗ ಅಕ್ಕ ಮಸಾಲೆ ಸಾರು ಅಂತ ಹೇಳಿದ್ದೆ. ಆದರೆ ತಿನ್ನುವಾಗ ಟೇಸ್ಟ್ ಅಂತೂ ಚೆನ್ನಾಗಿತ್ತು ಬೀನ್ಸ್ ಸಾರು. ಸೊ 2-3 ಸರಿ ಬೀನ್ಸ್ ಸಾಂಬಾರು ಮತ್ತು ಮುದ್ದೆ ತಿಂದೆ. ಇವತ್ತು ಬ್ರೇಕ್ಫಾಸ್ಟ್ ಆ್ಯಂಡ್ ಲಂಚ್ ಸೂಪರ್. ನೋಡಿ ಮುದ್ದೆ ಕಾಣಿಸ್ತಾ ಇದೆಯಾ? ಲಂಚೆಲ್ಲ ಮಾಡಿದ್ದಾದಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿದೆ. ಮತ್ತು ಅದಾದಮೇಲೆ ಸ್ವಲ್ಪ ಘಟ್ಟ ಬರ ಎಲ್ಲ ಮನೇಲಿರೋರೆಲ್ಲ ಹಾಡ್ತಾಯಿದ್ರು. ನಾನು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿ ಇದ್ದೆ. ಸೊ ಈವ್ನಿಂಗ್ ಅಂತೂ ಹೊರಗಡೆಗೆ ಬಂದರೆ ಫುಲ್ಲು ಸೆಕೆ. ಸೊ ಫ್ಯಾನ್ ಪಕ್ಕದಲ್ಲಿ ಆರಾಮಾಗಿ ಕುತ್ಕೊಂಡು ಗಾಳಿ ಬೀಸ್ಕೊತಾ ಇದ್ದೀನಿ. ಸೊ ಇವತ್ತಿನ ದಿನ ನನಗೆ ಈ ರೀತಿ ಕಳೀತು.
ಯಾಕೋ ತುಂಬಾ ಸೆಕೆ ಜಾಸ್ತಿ ಅನಿಸ್ತಿದೆ.
ಸೊ ನೆಕ್ಸ್ಟ್ ವೀಡಿಯೋದಿಗೆ ಭೇಟಿ ಆಗೋಣ. Thanks for watching. ನನ್ನ ವೀಡಿಯೋನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.